ನಾಡಿನ ಸಮಸ್ತ ಜನತೆಗೂ ಹೋಳಿ ಹಬ್ಬದ ಶುಭಾಶಯಗಳು. Adhya news ಶುರು ಮಾಡಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಈ ವರ್ಷ ಕಂಪ್ಲೀಷನ್ಗೆ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಹೋಳಿ ಹಬ್ಬದ ಶುಭಾಶಯಗಳು.
ಆದ್ಯ ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಚನ್ನಗಿರಿ ಪಟ್ಟಣದಲ್ಲಿ ಶನಿವಾರ ಕಾಮದಹನವನ್ನು ಮಾಡುವ ಮೂಲಕ ಹೋಳಿ ಹಬ್ಬದ ಆಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಶುಕ್ರವಾರ ಪಟ್ಟಣದ ಗಣಪತಿ ವೃತ್ತದಲ್ಲಿ ಕಾಮಣ್ಣನನ್ನು ಕೂರಿಸಲಾಗಿದ್ದು, ನಂತರ 11 ಗಂಟೆಗೆ ಸರಿಯಾಗಿ ಕಾಮದಹನವನ್ನು ಮಾಡಲಾಯಿತು. ಮುಂಜಾನೆ 7ರಿಂದಲೇ ಪ್ರಾರಂಭವಾದ ಬಣ್ಣದ ಓಕುಳಿ, ರಂಗು ರಂಗಿನ ಒಂದು ನೃತ್ಯ ಪ್ರದರ್ಶನ ಎಲ್ಲರ ಕಣ್ಮನ ಸೆಳೆಯುವಂತಿತ್ತು. ಪಟ್ಟಣದ ಎಲ್ಲ ಪ್ರಮುಖ ಕೆರೆಗಳಲ್ಲೂ ಸಹ ಯುವಕ ಯುವತಿಯರು ಒಂದು ಈ ಹಬ್ಬದ ಆಚರಣೆಯನ್ನು ಮಾಡಿದರು. ಅದರಂತೆ ಚನ್ನಗಿರಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವಂತಹ ನಟರಾಜ್ ರಾಯ್ಕರ್ ರವರ ಒಂದು ನೇತೃತ್ವದಲ್ಲಿ ಈ ಹೋಳಿ ಹಬ್ಬದ ಆಚರಣೆಯನ್ನು ಮಾಡಲಾಗಿದ್ದು, ಬಣ್ಣದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಸಂಪೂರ್ಣ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಪಟ್ಟಣದ ಯುವಕ ಯುವತಿಯರು ಭಾಗವಹಿಸಿ ಹೋಳಿ ಹಬ್ಬದ ಆಚರಣೆಯ ನೃತ್ಯ ಪ್ರದರ್ಶನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ದೀಪಾ ರಾಯ್ಕರ್ ಹಾಗೆ ನಟರಾಜ್ ರಾಯ್ಕರ್ ಸೇರಿದಂತೆ ಜ್ಯೋತಿ ಕೋರಿ ಹಾಗೆ ಶಶಿಕಲಾ ಸೇರಿದಂತೆ ಇತರರು ಆದ್ಯ ನ್ಯೂಸ್ಗೆ ಶುಭಾಶಯ ಕೋರಿ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಾಡಿನ ಸಮಸ್ತ ಜನತೆಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Adhya news ಶುರುವಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಈ Adhya news ಸಮಗ್ರವಾಗಿ ನಾಡಿನ ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಸುದ್ದಿಗಳನ್ನು ಸಮಗ್ರವಾಗಿ ನಡೆಸ್ಕೊಡ್ತಾ ಇದೆ. ಆದ್ಯ ನ್ಯೂಸ್ಗೂ ಮತ್ತೊಮ್ಮೆ ನಮ್ಮ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಈ ವರ್ಷ ಇವತ್ತಿಗೆ ಒಂದು ವರ್ಷ ಆಯಿತು, Adhya news ಜಯಭೇರಿ ಬಾರಿಸ್ತಾ ಇದೆ. ಹಾಗೆ ಇನ್ನು ಮುಂದೆ ಹೆಚ್ಚಿನ ಸುದ್ದಿಗಳನ್ನು ಕೊಡಲಿ ಅಂತ ಆದ್ಯ ನ್ಯೂಸ್ಗೆ ನಾವು ಈ ಹೋಳಿ ಹಬ್ಬದ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಮೇಡಮ್, ಹೋಳಿ ಹಬ್ಬ ಏನು ಅನಿಸ್ತಾ ಇದೆ?
ಮೊದಲನೇದಾಗಿ ಎಲ್ಲ ಚನ್ನಗಿರಿ ಜನತೆಗೆ ಹ್ಯಾಪಿ ಹೋಳಿ ತಿಳಿಸ್ತಾ, ನಿಜವಾಗ್ಲೂ ಇದು ಒಂದು ಸಂತೋಷದ ಹಬ್ಬ ಅನಿಸ್ತೈತೆ.
ನೀರು ಹಾಕ್ಬೇಡ್ರಿ, ನೀರು ಹಾಕ್ಬೇಡ್ರಿ.
ಯಾಕಂದ್ರೆ ನನ್ನ ಜೀವನದಾಗ 2024 ಕಹಿ ಘಟನೆ ಅನ್ಕೊಂಡಿದ್ದೆ. ಆದ್ರೂ ಮನೆ ಒಳಗಿದ್ದೆ. ನಮ್ ರಾಯ್ಕರು ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡು ನನ್ನನ್ನ ಹೊರಗ್ ತಂದ್ರು. ನಾನು ಆದ್ರೂ ಇಷ್ಟ ತನಕ ಬಾಗ್ಲಾಕೊಂಡು ಒಳಗಿದ್ದೆ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗ್ತೈತಿ. ಶಿವರಾತ್ರಿಯಿಂದ ಅವರು ಆ ಘಟನೆಯಿಂದ ಹೊರಗ್ ಬಾ ಹೊರಗ್ ಬಾ ಅಂತಂದ್ರು. ನಾನು ಹ್ಯಾಪಿ ಹೋಳಿ ಈ ಸತಿ ನಿಜವಾಗ್ಲೂ ಬಹಳ ಸಂತೋಷದಿಂದ ಆಚರಿಸ್ತಾ ಇದೀನಿ. ಆಮೇಲೆ ನಾಡಿನ ಸಮಸ್ತ ಜನತೆಗೆಲ್ಲ ಹೋಳಿ ಹಬ್ಬದ ಶುಭಾಶಯಗಳು. ಆಮೇಲೆ ಇಷ್ಟೊಂದು ಅರೇಂಜ್ ಮಾಡಿರ್ತಕ್ಕಂಥ ನಮ್ಮ ನಟರಾಜ್ ರಾಯ್ಕರ್ ಫ್ಯಾಮಿಲಿಗೂ ನನ್ ಕಡೆ ಹೋಳಿ ಹಬ್ಬದ ಶುಭಾಶಯಗಳನ್ನ ತಿಳ್ಸಕ್ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ಈಗ Adhya news ಚಾನಲ್ ಓಪನ್ ಆಗಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಒಂದು ವರ್ಷದ ಆಚರಣೆಯನ್ನು ಸಹ Adhya news ಚಾನಲ್ ಮಾಡ್ತಾ ಇದೆ. ಹೇಗೆ ಅನ್ಸುತ್ತೆ? ಸುದ್ದಿಗಳು ಯಾವ ಥರ ಚೆನ್ನಾಗಿ ಬರ್ತಾ ಇದಾವೆ, ಹೆಂಗೆ ಅಂತೇಳಿ?
ಇಲ್ಲ, ನೀವು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ Adhya news ಮಾಡಿರೋದು ನಮ್ಮ ಚನ್ನಗಿರಿ ಜನತೆಗಾಗ್ಲಿ ಸುತ್ತಮುತ್ತ ಹಳ್ಳಿಗಾಗ್ಲಿ ಒಂದು ಸಂತೋಷದ ವಿಚಾರ. ಯಾಕಂದ್ರೆ ಮೊದ್ಲು ನಮಗೆ ಏನು ವಿಚಾರಗಳು ಗೊತ್ತಾಗ್ತಿರ್ಲಿಲ್ಲ. Adhya news ಏನ್ ನೀವು ಮಾಡಿದಿರೋ ಪ್ರತಿಯೊಂದು ಅಪ್ ಟು ಡೇಟ್ ನಾವು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ತಿಳ್ಕೊಂತ ಇದೀವಿ. ಎಲ್ಲೆಲ್ಲಿ ಏನೇನ್ ಸುದ್ದಿ ಆಗ್ತೈತಿ, ಎಲ್ಲೆಲ್ಲಿ ಏನೇನ್ ಅಕ್ರಮ ಸಕ್ರಮಗಳು ನಡೀತಾ ಇದಾವೆ, ಪ್ರತಿಯೊಂದನ್ನು ನಿಜವಾಗ್ಲೂ ನೀವು ತುಂಬಾ ಚೆನ್ನಾಗಿ Adhya news ಇಂದ ತಿಳಿಸ್ಕೊಡ್ತಾ ಇದ್ದೀರಾ. ಎಲ್ಲ ಮಹಿಳೆಯರು ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ನಮಗೆ Adhya news channel ಬಂದಿರೋದು ತುಂಬಾ ಸಂತೋಷದ ವಿಚಾರ ಅಂತ ಹೇಳ್ತಾ ಇದ್ದೀನಿ ನಾನು.
Thank you.
ಶುಭಾಶಯಗಳು. ನಟರಾಜ ಅಣ್ಣವರು ಇದೊಂದೇ ಅಲ್ಲ, ಎಲ್ಲ ಹಬ್ಬನೂ ವಿಶೇಷವಾಗಿ ಆಚರಿಸ್ತಾರೆ. ಅವ್ರ ಕುಟುಂಬದವರು ತುಂಬ ಚೆನ್ನಾಗಿ ಪ್ರೋಗ್ರಾಮೇ ಆಗಲಿ, ಕಾರ್ಯಕ್ರಮ ಆಗಲಿ, ಎಲ್ಲದರಲ್ಲೂ ಒಂದು ವಿಭಿನ್ನವಾಗಿ ನಡೆಸ್ಕೊಡ್ತಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಹೋಳಿ ಹಬ್ಬದ ಶುಭಾಶಯಗಳು. ಇಲ್ಲಿ ಒಂದು ಹಬ್ಬದ ವಾತಾವರಣ ಇಲ್ಲಿ ದಾವಣಗೆರೆಯಲ್ಲಿ ನೋಡಿದ್ದೆ, ಇವತ್ತು ಈ ಚನ್ನಗಿರಿಯಲ್ಲೂ ಈ ಥರ ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲರೂ ಇದೇ ರೀತಿ ಸೇರಿ ಹಬ್ಬ ಹರಿವು ದಿನ ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ಈ ಥರ ಬೆಳಗ್ಲಿ ಅಂತ ಆಶಿಸ್ತೀನಿ. ಹಾಗೆ Adhya news ಒಂದು ವರ್ಷ ಆಯ್ತಂತೆ, ಕೇಳಿ ತುಂಬ ಸಂತೋಷ ಆಯಿತು. ಇನ್ನೂ ಹೆಚ್ಚಿನ ಸುದ್ದಿ ಮಾಡಲಿ, ಒಳ್ಳೆ ಒಳ್ಳೆ ಸುದ್ದಿಗಳನ್ನು ನೀಡಲಿ, ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತ ನಾನು ಆಸೆ.